ವೀಕ್ಷಕರೇ, ನಾನು ಈಗ ಕುಳಿತಿರ್ತಕ್ಕಂಥ ಒಂದು ಸ್ಥಳ ಬಂದ್ಬಿಟ್ಟು ಗುಂಡ್ಲುದ್ದಿಗೇರಿ ಅಂತಕ್ಕಂಥ ಗ್ರಾಮ. ಆ ಗ್ರಾಮದ ಕೆರೆ ಕಟ್ಟೆ ಮೇಲೆ ನಾನು ಕುಂತಿದ್ದೀನಿ. ನಾನು ಆನಂದ್ ಸಿಂಗ್ ಅವರು ಏತ ನೀರಾವರಿ ಯೋಜನೆಯನ್ನ ಜಾರಿಗೆ ತರುವುದರ ಮೂಲಕ ಏನು ಕೆರೆಗೆ ನೀರು ತುಂಬಿಸ್ತಕ್ಕಂಥ ಒಂದು ಯೋಜನೆ ಬಂತು, ಆ ಯೋಜನೆಯ ಫಲವೇ ನಾನು ಕುಂತಿರ್ತಕ್ಕಂಥ ಈ ಸ್ಥಳ. ನೀವು ನೋಡ್ತಾ ಇರ್ಬೋದು, ಈ ಇಲ್ಲಿ ಕಾಣಿಸ್ತಕ್ಕಂಥ ಈ ಕಪ್ಪು ಅಂದ್ರೆ ಕಪ್ಪು ಬಣ್ಣದ ಏನ್ ಪೈಪ್ ಇದೆ, ಇದು ನದಿಗೆ ಅಳವಡಿಸಲಾಗಿ ಮೇಲ್ ಏನ್ ಗೇಟ್ ಇದೆ ಅಂದ್ರೆ ಪಾಪಿನಾಕ್ನಲ್ಲಿ ಇರ್ತಕ್ಕಂಥ ಆ ಒಂದು ಕಂಟ್ರೋಲ್ ಇದರಿಂದ ಈ ಒಂದು ಕೆರೆಗೆ ನೀರು ತುಂಬಿಸ್ತಕ್ಕಂಥದ್ದು. ಈ ಭಾಗದ ಮೂಲಕವೇ ಈ ಕೆರೆಗೆ ನೀರು ಹರಿದು ಬಂತಕ್ಕಂಥ. ಅಂದ್ರೆ ಅರ್ಥ ಮಾಡ್ಕೊಳ್ಬೇಕಾಗಿದೆ, ನಾವು ಕಡಿದಾದ ರಸ್ತೆಗಳನ್ನ ಸಮತಟ್ಟು ಮಾಡಿ ಪೈಪ್ ಅಳವಡಿಸೋದ್ರ ಮೂಲಕ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಆ ಒಂದು ಯೋಜನೆ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಕಷ್ಟ ಸಾಧ್ಯದ ಕೆಲಸ. ಆದರೂ ಸಹ ಪ್ರತಿಯೊಂದು ಸವಾಲುಗಳನ್ನ ಮೆಟ್ಟಿ ನಿಂತ ಆನಂದ್ ಸಿಂಗ್ ರವರು ಸರ್ಕಾರದ ಮಟ್ಟದಲ್ಲಿ, ಸ್ಥಳೀಯ ಮಟ್ಟದಲ್ಲಿ ತಂದೆ ಆಗಿರ್ತಕ್ಕಂತಹ ಮತ್ತು ಈ ಯೋಜನೆಯ ಮಹತ್ವ ಏನಿದೆ, ಈ ಯೋಜನೆಯಿಂದ ಜನರಿಗೆ ಆಗ್ತಕ್ಕಂಥ ಅನುಕೂಲಗಳ ಬಗ್ಗೆ ಮನವರಿಕೆ ಮಾಡೋದ್ರ ಮೂಲಕ ಯೋಜನೆಯನ್ನ ಅನುಷ್ಠಾನ ಮಾಡ್ತಾನೆ. ಅದರ ಫಲವನ್ನ ಈಗ ಗುಂಡ್ಲದ್ಗೇರಿಯಲ್ಲಿರ್ತಕ್ಕಂಥ ಅನೇಕ ರೈತಾಪಿ ವರ್ಗದ ಕುಟುಂಬಗಳು, ಜನರು, ನೂರಾರು ಜನ, ಜಾನುವಾರು, ಈ ಭಾಗದಲ್ಲಿರ್ತಕ್ಕಂಥ ಅಡವಿಯ ಏನು ಪ್ರಾಣಿ ಪಕ್ಷಿಗಳಿದ್ದಾವೆ ಅದರ ಫಲವನ್ನ ಪಡಿತಾ ಇದ್ದಾವೆ. ನಿಜಕ್ಕೂ ಕೂಡ ಆನಂದ್ ಸಿಂಗ್ ಅವರು ಮಾಡಿರ್ತಕ್ಕಂಥ ಕಾರ್ಯ ಜನಮಾನಸದಲ್ಲಿ ಯಾವತ್ತೂ ಕೂಡ ಅಚ್ಚಳಿಯಂತೆ ಉಳಿತದೆ ಅನ್ನೋದಕ್ಕೆ ಈ ಒಂದು ಕಾರ್ಯವೇ ಸಾಕ್ಷಿ. ವೀಕ್ಷಕರೇ, ಈಗ ನಾವು ಗುಂಡ್ಲುದ್ದಿಗೇರಿಯ ಈ ಒಂದು ಕೆರೆ ಭಾಗದಲ್ಲಿ ಇದ್ದೀವಿ. ಈ ಕೆರೆ ಕಟ್ಟೆ ಮೇಲೆ ಈ ಭಾಗದಲ್ಲಿರ್ತಕ್ಕಂಥ ಅನೇಕ ರೈತರು ತಮ್ಮ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ರು. ಅವರು ನಮ್ಮ ಟೀಮ್ ಜೊತೆಗೆ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಅವ್ರು ಏನೆಲ್ಲ ವಿಚಾರಗಳನ್ನ ಹೇಳ್ತಾರೆ, ಗುಂಡ್ಲುದ್ದಿಗೇರಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಕೆರೆ ತುಂಬುವಂತಹ ಈ ಒಂದು ಪ್ರಾಜೆಕ್ಟ್ ಏನಿದೆ, ಈ ಒಂದು ಯೋಜನೆ ಇದೆ, ಆನಂದ್ ಸಿಂಗ್ ಅವರು ಜಾರಿಗೆ ತಂದಾದ್ಮೇಲೆ ಇದರಿಂದ ಆಗಿರ್ತಕ್ಕಂಥ ಪ್ರಯೋಜನಗಳೇನು, ಮೊದಲು ಈ ಕೆರೆ ಯಾವ ಸ್ಥಿತಿಯಲ್ಲಿತ್ತು, ಈಗ ಯಾವ ಒಂದು ಸ್ಥಿತಿಗೆ ತಲುಪಿದೆ, ರೈತರ ಕೃಷಿ ಚಟುವಟಿಕೆಗಳು ಗರಿಗೆದರ್ಲಿಕ್ಕೆ ಅವೆಲ್ಲ ಏನೆಲ್ಲ ಸಹಕಾರವನ್ನು ಆನಂದ್ ಸಿಂಗ್ ಅವರು ಮಾಡಿದ್ದಾರೆ, ಆ ಎಲ್ಲ ವಿಚಾರಗಳನ್ನ ಹೆಕ್ಕಿ ತೆಗೆಯುವಂತ ಪ್ರಯತ್ನ ನಮ್ಮ ಆನಂದ್ ಸಿಂಗ್ ಆರ್ಮಿ ತಂಡ ಮಾತಾಡ್ತಾ ಇದೆ. ಈಗ ಈ ಭಾಗದಲ್ಲಿರ್ತಕ್ಕಂಥ ರೈತಾಪಿ ವರ್ಗದವರ ಜೊತೆ ನಮ್ಮ ಟೀಮ್ ಮಾತಾಡ್ತದೆ, ಏನೆಲ್ಲ ವಿಷಯಗಳನ್ನ ಹೇಳ್ತಾರೆ ಅದನ್ನೆಲ್ಲವನ್ನು ಕೂಡ ಕೇಳೋಣ ಬನ್ನಿ. ಜುಳು ಜುಳು ಹರಿಯುತ್ತಿರುವ ಗುಂಡ್ಲುದ್ದಿಗೇರಿಯ ಈ ಒಂದು ಕೆರೆ ತಟದಲ್ಲಿ ನಾವೆಲ್ಲರೂ ರೈತ ಮುಖಂಡರ ಜೊತೆಗೆ ಆಮೇಲೆ ಈ ಭಾಗದ ಅನೇಕ ಗ್ರಾಮಸ್ಥರ ಜೊತೆ ಕೂತಿದ್ದೀವಿ. ನಮ್ ಜೊತೆಗೆ ಈ ಟೀಮ್ ಏನೆಲ್ಲ ವಿಷಯಗಳನ್ನ ಚರ್ಚೆ ಮಾಡ್ತದೆ ಅದ್ರ ಬಗ್ಗೆ ಮಾತಾಡ್ಸೋಣ. ಅಣ್ಣ, ಎಲ್ಲರಿಗೂ ನಮಸ್ತೆ ಅಣ್ಣ, ನಿಮ್ಮ ಎಲ್ಲ ಗ್ರಾಮದವರಿಗೆ. ಆನಂದ್ ಸಿಂಗ್ ಆರ್ಮಿ ಅಂತಕ್ಕಂಥದ್ದು ಒಂದು ಟೀಮ್, ಆನಂದ್ ಸಿಂಗ್ ಅವರ ಅಭಿಮಾನಿಗಳು ಸೇರಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಟೀಮೇ ಆನಂದ್ ಸಿಂಗ್ ಆರ್ಮಿ. ಅಕ್ಟೋಬರ್ ಮೂರಕ್ಕೆ ಆನಂದ್ ಸಿಂಗ್ ರವರು ತಮ್ಮ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಾ ಇದ್ದಾರೆ. ನಮ್ಮ ಟೀಮ್ ಏನ್ ಮಾಡಿತ್ತು, ಅವರ ಒಂದು ಹುಟ್ಟುಹಬ್ಬಕ್ಕೆ ಅವ್ರು ಮಾಡಿರ್ತಕ್ಕಂಥ ಸಾವಿರಾರು ಸಾಧನೆಗಳಿದಾವೆ, ನೂರಾರು ಕೆಲಸಗಳಿದಾವೆ, ಅವನ್ನೆಲ್ಲವೂ ಕೂಡ ನಾವು ಒಟ್ಟುಗೂಡಿಸ್ಕೊಂಡು ಒಂದು ವಿಡಿಯೋ ಮಾಡಿ ಆ ಮೂಲಕ ಜನಸಾಮಾನ್ಯರಿಗೆ ಅವರು ಮಾಡಿರ್ತಕ್ಕಂಥ ಒಂದು ಅಭಿವೃದ್ಧಿ ಕೆಲಸಗಳು ಏನಂತ ಹೇಳಿ ತೋರಿಸೋಣ ಅಂತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ನಾವು ಮಾಡಿದ್ದೀವಿ. ಅದರಲ್ಲಿ ಬಹಳಷ್ಟು ಮುಖ್ಯವಾಗಿ ಈ ಭಾಗದಲ್ಲಿ ಮತ್ತು ವಿಜಯನಗರ ಜಿಲ್ಲೆ ಜೀವಂತವಾಗಿ ಇರೋವರೆಗೆ ಒಂದು ವಿಜಯನಗರ ಜಿಲ್ಲೆ ಮಾಡಿರೋದು, ಮತ್ತೊಂದು ಈ ಭಾಗದ ಅಂದ್ರೆ ಇಂಗಳಿಗೆಯಿಂದ ಹಿಡಿದು ಬೋನಹಳ್ಳಿವರೆಗೆ ಮಾಡಿರ್ತಕ್ಕಂಥ ಏತ ನೀರಾವರಿ ಯೋಜನೆ ಏನಿದೆ ಅದು ಮೈಲಿಗಲ್ಲಾಗಿ ಮೈಲ್ ಸ್ಟೋನ್ ಆಗಿ ನಿಲ್ತಕ್ಕಂಥದ್ದು. ಆ ಕಾರಣದಿಂದನೇ ನಾವು ಈ ಭಾಗದ ರೈತರೊಟ್ಟಿಗೆ ಈ ಭಾಗದ ಏನು ಕೆರೆ ತುಂಬಿಸುವಂತ ಯೋಜನೆ, ನೀರಾವರಿ ಯೋಜನೆ ಇತ್ತು, ಏತ ನೀರಾವರಿ ಯೋಜನೆ, ಆ ಒಂದು ಭಾಗದ ರೈತರೊಟ್ಟಿಗೆ ಆ ಭಾಗದ ಗ್ರಾಮದ ಜನರ ಜೊತೆಗೆ ಮಾತಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ನಿಮ್ಮ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ನಿಮ್ಮ ಯಾಕೆ ನಾವು ಗ್ರಾಮದಲ್ಲೇ ಮಾತಾಡ್ಸ್ಬಿಟ್ಟು ಇಲ್ಲಿ ಯಾಕೆ ಮಾತಾಡ್ಸ್ತಾ ಇದೀವಿ ಅಂತ ಹೇಳಿದ್ರೆ, ಮಾಡಿರೋ ಕೆಲಸ ನಮ್ ಜೊತೆಗೆ ಜೀವಂತವಾಗಿದ್ರೆ ಆಡ್ತಕ್ಕಂಥ ಮಾತಿಗೆ ಬಲ ಬರ್ತದೆ ಅಂತಕ್ಕಂಥ ಒಂದು ಕಾರಣದಿಂದ ನಾವು ಬಂದಿದ್ದೀವಿ. ಓಕೆನಾ? ಸೊ ಈಗ ವೀಕ್ಷಕರೇ, ನಮ್ ಜೊತೆ ಮಾತಾಡ್ಲಿಕ್ಕೆ ಗುಂಡ್ಲುದ್ದಿಗೇರಿಯ ರೈತರಾಗಿರ್ತಕ್ಕಂಥ ಬಸವರೆಡ್ಡಿ ಅಣ್ಣವರಿದ್ದಾರೆ. ಅವ್ರೇನ್ ವಿಷಯಗಳನ್ನ ಮಾತಾಡ್ತಾರೆ ಆ ಅವರಿಂದನೇ ಕೇಳ್ತೀರಣ್ಣ. ಬಸವರೆಡ್ಡಿ ಅಣ್ಣ, ನಮ್ಗೆ ನೀವು ನಮಸ್ಕಾರವನ್ನು ತಿಳಿಸ್ತಾ ಇದೀವಿ. ಆನಂದ್ ಸಿಂಗ್ ಅವರ ವಿಚಾರ ಅಂತ ಬಂದಾಗ ಹಲವಾರು ಕಾರ್ಯಗಳನ್ನ, ಸಾಧನೆಗಳನ್ನ ತಾವೆಲ್ಲ ನೋಡ್ಕೊಂಡು ಬಂದಿದ್ದೀರಿ. ಅನೇಕ ವಿಚಾರಗಳು ನಿಮ್ಮ ತಲೆ ಮುಂದೆ ಬರ್ತದೆ. ಆದ್ರೆ ಮಾಡಿರ್ತಕ್ಕಂಥ ನೂರಾರು ಸಾವಿರಾರು ಕಾರ್ಯಗಳ ಮಧ್ಯದಲ್ಲಿ ಜನರ ಹೃದಯಕ್ಕೆ ಮುಟ್ಟುವಂತ ಕೆಲವೊಂದು ಕೆಲಸಗಳಿರ್ತವೆ. ಆ ಕೆಲಸ ಈ ಒಂದು ಏತ ನೀರಾವರಿ ಭಾಗದಿಂದ ಆಗಿದೆ ಅನ್ನೋದು ಕೂಡ ತಮ್ಮೆಲ್ಲರ ಅಭಿಪ್ರಾಯ. ಈ ವಿಷಯ ಅಂತ ಬಂದಾಗ ನಿಮ್ಮ ಗ್ರಾಮಕ್ಕೆ ಈ ಒಂದು ಏತ ನೀರಾವರಿ ಮೂಲಕ ಕೆರೆ ತುಂಬಿಸುವಂತ ಈ ಒಂದು ಕಾರ್ಯ ಈ ಹಿಂದೆ ನೀವೇನೆಲ್ಲ ಪ್ರಯತ್ನ ಪಟ್ಟಿದ್ರಿ, ಎಲ್ಲೆಲ್ಲಿ ಹೋಗಿದ್ರಿ, ಆನಂದ್ ಸಿಂಗ್ ಅವರು ಬರೋಕ್ಕಿಂತ ಮುಂಚೆ ಏನಾಯ್ತು, ಇವೆಲ್ಲ ವಿಚಾರಗಳನ್ನ ಕೇಳಿದ್ರೆ ಯಾವೆಲ್ಲ ನಿಮ್ಮ ಪ್ರಯತ್ನಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತೀರಾ?
ಮೊದಲಿಗೆ ಆನಂದ್ ಸಿಂಗ್ ಅವರ ಹುಟ್ಟಿದ ಬಗ್ಗೆ ಶುಭಾಶಯ ತಿಳಿಸುತ್ತಾ, ಈ ಭಾಗದ ಬಹುದಿನದ ಕನಸಿದು. ಈ ಏತ ನೀರಾವರಿ ಆಗಲಿ, ನೀರಾವರಿ ಮಾಡಿಕೊಡೋದಾಗಲಿ, ಆಲ್ಮೋಸ್ಟ್ ಎಲ್ಲ ಆಲ್ಮಮ್ಮ ಹಿಂದ್ಗಡೆ ಹಿಂದೆ ಎಮ್ ಎಲ್ ಎ ಎಲ್ಲರನ್ನ ಕೇಳಿದ್ವಿ. ಅವ್ರು ಯಾರು ನಮ್ಮನ್ನು ಮನಸ್ಸಿಗೆ ಹಚ್ಕೊಳ್ದೆ ಮಚ್ಕೊಳ್ದೆ ಈ ಕೆಲಸಗಳು ಅತಿ ನಿಧಾನಗತಿಯಲ್ಲಿ ಯಾರು ಮಾಡ್ತಾಗಿಲ್ಲ. ಈ ಆನಂದ್ ಸಿಂಗ್ ಬಂದ್ಮೇಲೆ ಐದು ವರ್ಷ ಏನಾದಲ್ಲ ಫೀಲ್ಡ್ಗೆ, ಈ ಬ ಮುಂದಿನ ಐದು ವರ್ಷದಲ್ಲಿ ಅವ್ರು ಬಂದ ಮೇಲೆ ಏತ ನೀರಾವರಿ ಕನಸು ನಾವು ಸ್ವಲ್ಪ ಕಂಡು ಕನಸು ಕಂಡ್ವಿ. ಯಾಕಂದ್ರೆ ಬಾಗ್ತತೆ ನಮ್ಮ ಆನಂದ್ ಸಿಂಗ್ ಬಾ ವಿಶ್ವಾಸ ಕೊಟ್ಟಿದ್ದಾರೆ, ಮಾಡ್ತಾರೆಂಬ ನಮಗೆ ಒಂದು ವಿಶ್ವಾಸ ಇತ್ತು. ಹಾಗಾಗಿ ಈ ಕನಸು ನಮಗೆ ಈಡೇರಿದೆ. ಈಗಾಗಲೇ ಕೆರೆ ತುಂಬ ಕೆಲಸ ಆಲ್ಮೋಸ್ಟ್ ಪೂರ್ತಿ ಆಗಿದೆ. ಇನ್ನು ಸ್ವಲ್ಪ ಏನಿದೆ ಹೊಲಗಳಿಗೆ ನೀರು ಹೋಗ್ತಕ್ಕಂಥ ಕೆಲಸಗಳು ಮುಂದೆ ನಮ್ಮ ಆನಂದ್ ಸಿಂಗ್ ಗೆದ್ರೆ ಆ ಕೆಲಸ ಕೂಡ ಮಾಡಿಕೊಡ್ತಾನೆ ಎಂಬ ವಿಶ್ವಾಸ ನಮಗಿದೆ. ಈಗ ಆನಂದ್ ಸಿಂಗ್ ಏನಪ್ಪ ಅಂದ್ರೆ ಸಣ್ಣ ಹುಡುಗರು ಥರ ಫೋನ್ ಮಾಡಿ ಕೂಡ ಫೋನ್ ಎತ್ತಿ ನಮಗೆ ಮಾತಾಡತಕ್ಕಂಥ, ಆಮೇಲೆ ನಮ್ಗೆ ಯಾವುದೇ ಕಾರ್ಯಕ್ರಮ ಇದ್ರೂ ಅವರು ಮಾಡ್ಕೊ ಮಾಡ್ಕೊಡ್ತಾರೆ ಎಂಬ ಧೈರ್ಯದ ಮೇಲೆ ನಾವು ಅವ್ರನ್ನ ಕೇಳಕ್ ಹೋಗ್ತಿದ್ದೀವಿ. ಈ ಏತ ನೀರಾವರಿದು ಒಂದು ದೊಡ್ಡ ಕನಸಾಗಿತ್ತು ನಮಗೆ. ಈ ಜನದ ಭಾಳ ಜನಗೆಲ್ಲ ಭಾಳ ಖುಷಿ ಆಗಿದೆ. ಏತ ನೀರಾವರಿ ಮಾಡಿಕೊಟ್ಟಿದ್ದು ಒಂದು ದೊಡ್ಡ ಖುಷಿ ಆಗಿದೆ. ಆಮೇಲೆ ಆನಂದ್ ಸಿಂಗ್ ಯಾವುದೇ ಕಾರ್ಯಕ್ರಮ, ಊರಾಗಲಿ ಗುಡಿ ಗುಡಿ ಆಗಲಿ, ಒಂದು ಒಂದು ಯಾವ ಕಾರ್ಯಕ್ರಮ ಆಗಲಿ, ಒಂದು ಒಂದು ಗುಡಿ ಕಟ್ಸ್ಬೇಕಪ್ಪ ಅಂದ್ರೆ ಆಯ್ತಪ್ಪ ನೀವು ಏನು ಅದು ಏನೈತೆ ಮಾಡಿಕೊಡು ಅಂತ ಕೇಳ್ತಾರೆ. ಒಂದು ನೀರಾವರಿದು ಇವತ್ತೇನು ಆಗಿದೆ, ಮುಂದೆ ಮಾಡಿಕೊಡ್ತಾರೆ ಎಂಬ ವಿಶ್ವಾಸ ನಮಗಿದೆ. ಅವ್ರಿಗೆ ಶುಭಾಶಯ ತಿಳಿಸುತ್ತಾ, ಆರ್ಥಿಕ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯ ತಿಳಿಸುತ್ತಾ, ಅವರು ನೂರಾರು ಕಾಲ ಸುಖವಾಗಿರಲಿ ಅಂತೇಳಿ ಅವ್ರಿಗೆ ಎಲ್ಲ ಊರಿನ ಪರವಾಗಿ ಆಶೀರ್ವಾದ ಮಾಡ್ತಾರೆ.
ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಗುಂಡ್ಲುದ್ದಿಗೇರಿ ಗ್ರಾಮದ ಒಬ್ಬ ಹಿರಿಯ ನಾಗರಿಕರು ಮತ್ತು ಈ ಭಾಗದ ಯಜಮಾನರು, ಮುಖಂಡರಾಗಿರ್ತಕ್ಕಂಥ ಜಿ ನಾರಾಯಣಪ್ಪ ಅವರಿದ್ದಾರೆ. ಬನ್ನಿ, ಅವ್ರು ಏನ್ ಹೇಳ್ತಾರೆ, ಯಾವೆಲ್ಲ ವಿಷಯಗಳನ್ನ ನಮ್ಮ ತಂಡದೊಂದಿಗೆ ಹಂಚ್ಕೊಳ್ತಾರೆ ಅನ್ನೋದನ್ನ ಅವ್ರ ಕೇಳ್ತೀರೋಣ. ನಾರಾಯಣಪ್ಪ, ನಿಮಗೆ ನಮಸ್ಕಾರ.
ನಮಸ್ಕಾರ.
ಆನಂದ್ ಸಿಂಗ್ ರವ್ರನ್ನ ಬಹಳಷ್ಟು ಹತ್ತಿರದಿಂದ ನೋಡಿರ್ತಕ್ಕಂಥವ್ರು, ಆಮೇಲೆ ಹಿರಿಯ ಜೀವಿಗಳಿದ್ರೆ ಅನೇಕ ಶಾಸಕರುಗಳನ್ನ ನಿಮ್ ಭಾಗದಲ್ಲಿ ನೋಡಿರ್ತಕ್ಕಂಥವ್ರು.
ಹೌದು ಹೌದು
ಮೊದಲು ನಿಮ್ಮ ಗ್ರಾಮ ಸಂಡೂರು ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು, ತದನಂತರ ವಿಜಯನಗರ ಹೊಸಪೇಟೆ ಕ್ಷೇತ್ರಕ್ಕೆ ಬಂದಿರತಕ್ಕಂಥದ್ದು.
ಹೌದು.
ಎರಡು ಜನಪ್ರತಿನಿಧಿಗಳಿದ್ರ ಏನ್ ವ್ಯತ್ಯಾಸಗಳನ್ನ ನೀವು ಕಂಡಿಡಿದ್ರಿ ಆನಂದ್ ಸಿಂಗ್ ಅವರು ಮತ್ತೆ ಈ ಮುಂಚೆ ಬಂದಿರತಕ್ಕಂಥ ಶಾಸಕರ ಬಗ್ಗೆ?
ನೋಡಿ, ನಮ್ಮ ಇಡೀ ಮುಂದೆ ಮುಂದೆ ಅವರು ಸುಂದರ ಘೋರ್ಪಡೆ ಇದ್ರು ಅವರು. ಅವರಿಗೆ ನಮ್ಮ ಅವ್ರ ಸಾವುಕಾರಿಗೆಗೆ ಅವ್ರು ಸರಿ, ನಮ್ಮ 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 ರೈತರು ನೋಡೋ ಮಂದಿ ಅಂತ ಅಲ್ಲ ಅವರು. ಆದ್ರೆ ಮತ್ತೆ ನಮ್ಮ ಆನಂದ್ ಸಿಂಗ್ ಬಂದಲ್ಲಿದ್ದ ನಮ್ಮನ್ನ ಏಟೋ ನಾಲ್ಕು ಕೆಲಸ ಮಾಡಿಕೊಟ್ಟಾರ, ಮಾಡೋರು ಅದಾರ ಅವರು. ಇನ್ನು ಮುಂದೆ ಒಳ್ಳೇದಾಗ್ಬೇಕು ಅವ್ರಿಗೆ. ಏನಪ್ಪ ಮಾಡೋದು ಅದಾರ ಮಾಡಿ ಮಾ ಇಲ್ಲಿವರೆಗೂ ನಮ್ಮ ಇದು ಈ ಏರಿಯಾ ಜನಕ್ಕೆಲ್ಲ ಭಾರಿ ಅನುಕೂಲ ಆಗತ್ತೆ ನಮ್ಗೆ. ನೀರಿಗೆ ಹಳ್ಳಕ್ಕೆ ನೀರು ಇಟ್ಟು ಹೊಡಿತಾರೆ, ಬೆಳೆ ಬೆಳಿತಾರೆ ಪಾಪ. ಮತ್ತೆ ಈಗ ಓಟ್ ಮಾಡಿಕೊಟ್ಟ ಅವರು ಅದೊಂದು ಅವರು ಒಂದು ಫೋಟೋಕ್ಕೆ ಪೂಜೆ ಮಾಡೋದು ನಾವು ಇಲ್ಲಿ ಒಂದು ನಾಲ್ಕೈದು ಐದಾರು ತೋಟದಾರ ನಾವು ಅವ್ರನ್ನ. ಮತ್ತೆ ಅನುಕೂಲ ಆಗತ್ತೆ ಅವರಿಂದ ನಮ್ಗೇನು ಭಾಳ ಭಾರಿ ಏನು ಕೆಲಸ ಮಾಡಿದ ಮಾಡೋ ಕೆಲಸ ಇಲ್ಲ, ಬದುಕಿಲ್ಲ ಅವ್ರಿಗೆ, ದಾನಿಗಳು ಅವರು. ಮತ್ತೆ ಯಾವ್ದಕ್ಕೇನು ಹೋಗಿ ನೀನು ಒಂದು ಬಡವ ಮದುವೆ ಮಾಡ್ಕೊಂಡ್ರು ಕೂಡ ಇಷ್ಟ ಇದ್ದಟಾಳಪ್ಪ ತಗೊಂಡೋಗ್ರಂತ ಕೊಟ್ಟಾರ, ಮತ್ತೆ ಹಿಂದಕ್ಕೆ ಕಳ್ಸಿಲ್ಲ ಅವರು.
ಇನ್ನೊಂದು ಪ್ರಶ್ನೆ ನಿಮ್ಗೆ, ಈಗ ಹದಿನೈದು ವರ್ಷಗಳ ಕಾಲ ಅವರು ನಾಲ್ಕು ಬಾರಿ ಎಂ ಎಲ್ ಎ ಆದ್ರು, ಎರಡು ಬಾರಿ ಮಿನಿಸ್ಟರ್ ಆದ್ರು.
ಹ್ಮ್
ಅದಾದ್ಮೇಲೆ ಅವ್ರ ಮಗನಿಗೆ ಅಂದ್ರೆ ನನ್ ಸಾಕಪ್ಪ ಈಗ ನನ್ ಮಗ ಆಗ್ಲಿ ಅಂತಂದೇಳಿ ಅವ್ರ ಮಗನ್ನ ಕ್ಷೇತ್ರಕ್ಕೆ ಇದಕ್ ಬಿಡ್ತಾರೆ, ಫೀಲ್ಡ್ ಬಿಡ್ತಾರೆ.
ಹ್ಮ್
ಅವ್ರ ಮಗ ಆ, ಸೋಲ್ತಾರೆ. ಸೋಲು ಗೆಲುವು ಈ ಒಂದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಈಗ ಸೋತ್ರು, ಹದಿನೈದು ವರ್ಷಗಳ ಕಾಲ ನೀವು ಆಡಳಿತ ಹೊಸಪೇಟೆಯನ್ನ ನೋಡ್ತಾ ಬಂದ್ರಿ. ಈಗ ಒಂದೂವರೆ ವರ್ಷ ಆಯ್ತು. ಈಗ ಯಾವ ರೀತಿಯಲ್ಲಿ ನಿಮಗೆ ಒಂದು ಅನುಭವ ಆಗ್ತಾ ಇದೆ? ಯಾವ ವಿಚಾರಗಳು ನಿಮ್ಮ ಕಣ್ಮುಂದೆ ಬರ್ತದೆ? ಏನಪ್ಪ ಹಿಂಗಾಯ್ತು ಅಂತ ಏನ ಏನ್ ಹೇಳ್ತೀರಿ?
ಏನು ನೋಡಿ ಸರ್, ಅವ್ರು ಅವರೇ ಬಂದ ಅವರು ಅವ್ರು ಬಂದಕ್ಕೆ ನಮ್ಗೆ ಭಾರಿ ಅನುಕೂಲ ಆಗತ್ತೆ.
ನಮಗೆ ಭಾಳ
ಹಾ,
ನಮ್ಗೇನು ಯಾರು ಬಂದ್ರು ಯಾರು ಏನು ಮಾಡಿಲ್ಲ. ಇದುವರೆಗಾಗಿ ಆನಂದ್ ಸಿಂಗ್ ಮಾಡಿದ ಕೆಲಸ ಯಾವತ್ತೂ ಮಾಡಿಲ್ಲ, ಮಾಡಿದ್ ಕೂಡ ಮಾಡಕ್ಕಿಲ್ಲ. ಈ ಬಂದ ನೀವು ಒಬ್ಬ ತದನ್ ದೊಡ್ಡ ತದನ್ ಪುಣಾತ್ಮ ಆ ನಮಸ್ಕಾರ ಮಾಡೋಕಾತ್ಗ ನಮ್ಮೂರು ನೋಡಿಲ್ಲ ನಾವು ಆತನ ಎಮ್ ಎಲ್ ಎ.
ಈ ಒಂದೂವರೆ ವರ್ಷ ಜೀರೋ ಜೀರೋ
ಈಗ ಈಗ ಮುಂದೆ ಒಂದು ಅವಕಾಶ ಅಂತ ಬಂದಾಗ ನಿಮ್ಮ ಒಂದು ಅಭಿಪ್ರಾಯ ಮತ್ತು ನಿಮ್ಮ ನಿರ್ಧಾರ ಏನಾಗಿರ್ತದೆ ಯಜಮಾನ್ರೆ
ನಾವು ಅದೇ ಮಾಡ್ಬೇಕು. ಆತನ ಮೊನ್ನೆ ಓಟ್ ಕೊಟ್ಟರು ಕೂಡ ಅವ್ರಿಗೆ ಕೊಟ್ರೆ ನಾವು ನಮ್ಮ
ಮುಂದೆ?
ಮುಂದೆ ಅವರೇ
ಮುಂದೆ ಕೂಡ ಅವ್ರಿಗೆ ಕೊಡೋದು ನಾವು.
ಓಕೆ,
ನಮ್ಮೂರ ಮುನ್ನೂರ ಎಂಬತ್ತು ಓಟ್ ಜಾಸ್ತಿ ಆಗ ಅವ್ರು ಅವ್ರಿಗಿನ್ನ.
ನಾನ್ನೂರು ವರ್ಷ ಕೂತ ನಮ್ಗೆ ಲೀಡ್
ಆಯ್ತು.
ಹ್ಮ್ ನಾವು ಓಟ್ ನಮ್ಮೂರ ಯಾವ ಯಾವುದು ಫೇಲ್ ಆಗೋದಿಲ್ಲ ನಮ್ಗೆ.
ನಮ್ ಗುಡ್ಡ
ಯಾವಾಗನ ಮಾಡಿ ನೀವು ಯಾವ ಎಂ ಪಿದು ಮಾಡು, ಎಮ್ ಎಲ್ ಎ ಮಾಡು, ಅವ್ರಿಗೆ ಜಾಸ್ತಿ ಆಗೋದು ಓಟ್ ನಮ್ಮದು.
ನಮ್ದಲ್ಲಿ ನಮ್ದಲ್ಲಿ
ನಮ್ದು ಓಟ್ ನೀರು ಜಾಸ್ತಿ ಆಗೋದನ್ರಿ.
ಈಗ ನಮ್ ಜೊತೆ ಮಾತಾಡ್ಲಿಕ್ಕೆ ಗುಂಡ್ಲದ್ಗೇರಿಯ ರೈತ ಮಹಿಳೆ ಆಗಿರ್ತಕ್ಕಂಥ ಈಶ್ವರಮ್ಮ ಅವರಿದ್ರು, ಅವ್ರು ಮಾತಾಡ್ತೀನಿ. ಅಮ್ಮ ನಮಸ್ತೆ, ನಿಮ್ಗೆ ಏನ್ ಅನ್ಸತ್ತವ ಈಗ ಆನಂದ್ ಸಿಂಗ್ ಇಲ್ಲ,
ಹ್ಞೂ, ನಮಗೆ ಆನಂದ್ ಸಿಂಗನಿಂದ ನಮಗೆ ಒಂದು ತುತ್ತ ಅನ್ನ ರೀ.
ಈಗಿಲ್ಲ, ಅಧಿಕಾರದಲ್ಲಿಲ್ಲ, ಏನಂತ ಬಯಸ್ತೀನಿ ನೀನು?
ಅಯ್ಯೋ ಇದ್ದಂಗ ನಮಗೆ ಮುಂದೆ ಕೂಡ ಇದ್ದಂಗ ರೀ, ಇವಾಗ ಕೂಡ ನಮ್ಗೆ ಇದ್ದಂಗ ಆತ.
ಅಲ್ಲ ಮುಂದೆ ಈಗ ಈಗ ಆನಂದ್ ಸಿಂಗ್ ಹದಿನೈದು ವರ್ಷ ಕೆಲಸ ಮಾಡಿದ್ದ, ಆಯ್ತಾ?
ಹ್ಞೂ ರೀ,
ಅದಾದ್ಮೇಲೆ ಮಗ ಬಂದು ಸೋತ.
ಹ್ಞೂ ರೀ.
ಇವ ಇವಾಗ ನಿಮಗೆ ಅವ್ರಿಲ್ಲಲ್ಲಮ್ಮ, ಅಧಿಕಾರದಾಗಿಲ್ಲ, ಏನಿಲ್ಲ, ಕೆಲ್ಸಗಳು ಆಗಕತ್ತವೇನು?
ಏನಾಗಿಲ್ಲ ರೀ ಕೆಲ್ಸ ಇವಾಗ.
ಈಗ ಕೆಲಸ ಆಗ್ಬೇಕಂದ್ರೆ ಏನಂತ ಇಷ್ಟಪಡ್ತೀನಿ?
ಆಗ್ಬೇಕ ಆತ್ ಬಂದ್ಮೇಲೆ ಆಗ್ತಾವಂತಂದ್ರೆ ನಂಬಿಕೆ ಇಟ್ಕೊಂಡಿವಿ ರೀ ನಾವು.
ಹೌದಾ? ಈಗ ಕೆರೆ ಬಗ್ಗೆ ನೀನು ಕೇಳಿದ್ರೆ ಏನ್ ಅನ್ಸತಿ? ಕೆರೆ ತುಂಬಿಸ್ಯಾರ ಸರ್ ಅವ್ರೆ,
ಕೆರೆಯಿಂದನೇ ನಮಗೆ ಒಂದು ತುತ್ತ ಅನ್ನ ಕೊಟ್ಟಾನ್ರಿ, ಆನಂದ್ ಸಿಂಗ್ನಿಂದನೇ ಒಂದು ತುತ್ತ ಅನ್ನ.
ಹೌದಾ? ಖುಷಿಯಾಗಿರ?
ಹ್ಞೂ ಖುಷಿ ಆಗಿದೆ ರೀ ನೀ ನೀರಿಂದು.
ಇಲ್ಲೆಲ್ಲ ಕೆಲಸಗಳು ನೀವು ಬೇರೆ ಬೇರೆ ಕಡೆ ಕೆಲಸಗಳಿಗೆ ಹೋಗ್ತಿದ್ರ ಅಂತ ಗೊತ್ತಾಯ್ತು. ಈಗ ಹೊಲ ಗದ್ದೆ ಕೆಲಸಗಳು ಮಾಡಕ್ಕೆ ನಿಮ್ಮ ಹೊಲ ಗದ್ದೆಗಳಿಗೆ
ಹಾಂ ನೀರಿಲ್ಲ ಮತ್ತೆ ಜಿಂದಾಲ್ಗೆ ಬ ಹೋಗ್ತಿದ್ವಿ ರೀ, ಮತ್ತೆ ನೀರು ಹಾಕ ಇವಾಗ ಹೊಲ ಸೇರಿವಿ
ನಿಮ್ ಹೊಲ ಸೇರಿರಿ, ಇಲ್ಲ ಅಂತಂದ್ರೆ ಜಿಂದಲ್ಗೆ ಊರೂರು ಸುತ್ತಿ ಅಂತ ಕೆಲ್ಸಕ್ಕೆ ಹೋಗ್ತಿದ್ರಿ.
ಮತ್ತೆ ಹಂಗ ಏನಾರು ಮಾಡಕ್ ಹೋಗ್ ಕೆಲ್ಸ ಹಂಗ ಹೋಗ್ತಿದ್ವಿ.
ಒಳ್ಳೇದಾಗತ್ತೆ ಆನಂದ್ ಸಿಂಗ್ ಮಾಡ್ರಿ ಕೆಲಸ. ಆಯ್ತು, thank you.
ನಮ್ಗೇನು ಗುಡಿಗಳು ಪ
ಈಗ ಅಕ್ಟೋಬರ್ ಮೂರು ಅಂದ್ರೆ ಮುಂದಿನ ವಾರ ಆನಂದ್ ಸಿಂಗ್ ಬರ್ತಡೇ ಐತವ.
ಹ್ಞೂ
ಯಾವ ರೀತಿಯಲ್ಲಿ ಆಶೀರ್ವಾದ ಮಾಡ್ತೀಯ ಆನಂದ್ ಸಿಂಗ್?
ಈ ಮಾಡ್ತೀವ್ರಿ ಆಸ.
ಏನಂತ ಆಶೀರ್ವಾದ ಮಾಡ್ತೀಯ ಹೇಳು?
ಒಳ್ಳೇದಾಗ್ಲಿ ಮುಂದೆ ನಮ್ಗೆ ಅಂತ, ಒಳ್ಳೇದಾಗ್ಲಿ ಮುಂದೆ ಆತ ಬರ್ಲ ಅಂತ ನಾವು ಆಸೆ ಆತ
ಒಳ್ಳೇದಾಗಲ್ಲ ಅವ್ರಿಗೆ. ಬರೋರು ಕೂಡ ಅವರೇ ಬರ್ಬೇಕು.
ನೂರ ವರ್ಷ ಆಯುಷ್ಯ ಅಂತ.
ಆನಂದ್ ಸಿಂಗ್ನೇ ನಮಗೆ ಬರ್ಬೇಕಂತ ನಮ್ಗೆ.
ಆಯ್ತವ, thank. ಈಗ ನಮ್ ಜೊತೆ ಮಾತಾಡ್ಲಿಕ್ಕೆ ಗುಂಡ್ಲದಿಯರ್ ಗ್ರಾಮದ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಪಂಚಾಕ್ಷರಿ ಯಾದವ್ ಅವರಿದ್ದಾರೆ. ಅವ್ರು ಏನ್ ಮಾತಾಡ್ತಾರೆ ಅವರಿಂದನೇ ಕೇಳ್ತಾರೆ. ಅಣ್ಣ ನಮಸ್ತೆ ಅಣ್ಣ, ನಿಮ್ಗೆ.
ನಮಸ್ತೆ ನಮಸ್ತೆ.
ಆನಂದ್ ಸಿಂಗ್ ರವರು ನಿಮ್ ಗ್ರಾಮಕ್ಕೆ ಅನೇಕ ಪ್ರಾಜೆಕ್ಟ್ಗಳನ್ನ, ಅನುದಾನಗಳನ್ನ ತಗೊಂಡ್ಬಂದು ಗ್ರಾಮವನ್ನ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದಿದೆ. ಇದು ಅನೇಕ ವಿಚಾರಗಳಿದಾವೆ. ನೀವು ಕೂಡ ಬಹಳಷ್ಟು ವರ್ಷಗಳಿಂದ ಈ ಗ್ರಾಮದಲ್ಲಿ ವಾಸವಾಗಿದ್ದೀರ.
ಹೌದು,
ಈ ಈ ಒಂದು ಕೆರೆ ತುಂಬಿಸ್ತಕ್ಕಂಥ ಏತ ನೀರಾವರಿ ಯೋಜನೆ ಅಂತ ಬಂದಾಗ ಯಾವೆಲ್ಲ ವಿಷಯಗಳನ್ನ ನಿಮ್ಮ ಅನುಭವದಿಂದ ನಮ್ ಜೊತೆಗೆ ಹಂಚ್ಕೊಳ್ತೀರಿ?
ನಮಸ್ತೆ. ಈ ನೀರು ತುಂಬತಕ್ಕಂಥ ವ್ಯವಸ್ಥೆ ಯಾವ ಎಮ್ ಎಲ್ ಎ ಸಾಹೇಬ್ರ ಹೃದಯದಾಗ ಬಂದಿಲ್ಲ, ಈ ಆನಂದ್ ಸಿಂಗ್ ಅಷ್ಟೇ ಬಂದಿರೋದು. ಎಮ್ ಎಲ್ ಎ ಆಗೋದಕ್ಕೂ ಮೊದಲೇ ದಾನ ಮಾಡಿದಾರೆ ಅವರು. ಎಮ್ ಎಲ್ ಎಗಿನ ಮೊದಲೇ ಹದಿನೈದು ವರ್ಷ ಹಿಂದ್ಗಡೆನೆ ದಾನ ಮಾಡ್ಯಾರ ಅವ್ರು. ಹೃದಯಘಾತಕ ನಾವೇ ಚೆಕ್ ತಗೊಂಡು ಕೊಟ್ಟಿದ್ದೀನಿ ಹಿರೇಬಗನಾಳ ಚಿಕ್ಕಬಗನಾಳಕ್ಕೆ.
ಹ್ಮ್ ಹ್ಮ್
ಅವ್ರಿಗೆ ಇನ್ನೂ ಆಯುಷ್ಯ ಕೊಟ್ಟು ಇನ್ನೂ ಐಶ್ವರ್ಯ ಕೊಟ್ಟು ಇದೇ ರೀತಿ ಕೆಲಸ ಮಾಡ್ತಾರಂತ ನಮಗೆ ನಂಬಿಕೆ ಇದೆ. ಶಾಶ್ವತವಾಗಿ ಮಾಡೋ ಕೆಲಸನೇ ಮಾಡ್ತಾರೆ ಅವರು, ಬೇರೆ ಕೆಲಸ ಇಲ್ಲ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಆನಂದ್ ಸಿಂಗ್ ರವರು ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ.
ಹೌದು
ಅದಾದ್ಮೇಲೆ ಅದೃಷ್ಟ ಪರಿಸಿಗೆ ತಮ್ಮ ಪುತ್ರರನ್ನ ಕಳಿಸ್ತಾರೆ.
ಹೌದು.
ಈಗ ಕೆಲವೊಬ್ರು ಹೇಳ್ತಾ ಇದ್ರು ಏನಂತ ಹೇಳಿದ್ರೆ, ಇಲ್ಲಪ್ಪ ಅಂತ ವ್ಯಕ್ತಿಗಳದ್ದು ಸೇವೆ ತಗೊಳಕ್ ನಮಗ್ ಭಾಗ್ಯ ಇಲ್ಲ, ಹಂಗಾಗಿ ನಾವು ಅದನ್ನ ವಂಚಿತರಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಸೊ ನಿಮಗ್ ಕೇಳಿದ್ರೆ ಏನ್ ಹೇಳ್ತೀರಿ?
ನೋಡ್ರಿ, ಇದು ಜನರ ಆರಿಸಿರೋದು. ಇಲ್ಲಿ ನಮ್ಮ ಏರಿಯಾದಾಗ ಮಾತ್ರ ಭಾಳ ಒಳ್ಳೆ ಕೆಲಸ ಮಾಡಿದಾರೆ. ಅವ್ರನ್ನ ಇನ್ನೊಂದು ಸಲ ಭಗವಂತ ಹಿಂಗೆ ನೋಡ್ಕೊಂಬರಲ್ಲ ಅಂತೇಳಿ ನಾವು ಕೇಳ್ತೀವಿ.
ಈಗ ನಮ್ ಜೊತೆ ಮಾತಾಡ್ಲಿಕ್ಕೆ ಮತ್ತೋರ್ವ ರೈತರಾಗಿರ್ತಕ್ಕಂಥ ರಾಘವೇಂದ್ರ ಅಣ್ಣ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ರಾಘವೇಂದ್ರ ಅಣ್ಣ ನಮಸ್ತೆ. ನಿಮಗೆ ಆನಂದ್ ಸಿಂಗ್ ಅವರ ಹುಟ್ಟುಹಬ್ಬ ಅಕ್ಟೋಬರ್ ಮೂರನೇ ತಾರೀಕಿಗಿದೆ.
ನಮಸ್ಕಾರ ಸರ್.
ನಮ್ದೊಂದು ಟೀಮ್ ಒಂದು ಪ್ರಯತ್ನ ಮಾಡ್ತದೆ, ಅವ್ರು ಏನೆಲ್ಲ ಕೆಲಸಗಳನ್ನ ಮಾಡಿದ್ರೆ ಅದ್ರ ಬಗ್ಗೆ ಜನರಿಗೆ ಒಂದು ಮಾಹಿತಿ ಕೊಡೋಣಪ್ಪ ಅಂತಕ್ಕಂಥದ್ದು ಒಂದು ಪ್ರಯತ್ನ ಇದು.
ಹೌದು,
ಈ ಏತ ನೀರಾವರಿ ಕೆರೆ ತುಂಬಿಸೋ ಕಾರ್ಯ ಇರ್ಬೋದು, ನಿಮ್ಮ ಊರಿನಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿಗಳ ವಿಚಾರ ಅಂತ ಬಂದಾಗ ಯಾವೆಲ್ಲ ಕೆಲಸ ಕಾರ್ಯಗಳನ್ನ ಆನಂದ್ ಸಿಂಗ್ ಅವರು ಮಾಡಿರ್ತಕ್ಕಂಥದ್ದನ್ನ ನಮ್ ಜೊತೆಗೆ ಹಂಚೋಳಕ್ಕೆ ಇಷ್ಟಪಡ್ತೀರಿ?
ನಮ್ಗೇನಿಲ್ರಿ ಈಗ ಅನ್ ಅನಿಸಿಕೆ ಹೆಂಗಪ್ಪ ಅಂದ್ರ ದನ ಕರ ಕುಡಿಯಕ ಕುಡಿಯೋಕೆ ನೀರಿಲ್ಲ. ಇವಾಗ ಏನಪ್ಪ ಅಂದ್ರೆ ಕೆರೆ ನೀರು ತುಂಬಿಸಿರೋದಕ್ಕೋಸ್ಕರಗಾಗಿ ಇವಾಗ ಎಲ್ಲದ ಪ್ರಾಣಿಗಳಿಗೆ ಏನ ಕೇಳು ದನ ಕರಕ ಇಲ್ಲಿರ್ತಕ್ಕಂಥ ರೈತರಿಗೆ ಎಲ್ಲರಿಗೂ ಉಪಯೋಗ ಆಗೈತೆ. ಈಗ ಏನಪ್ಪ ಅಂದ್ರೆ ನಾವು ಇನ್ನು ಏ ಸಲನ ಗೆಲ್ಲಿ ಆತ್ಮಿಗೆ ಆನಂದ್ ಸಿಂಗ್ನಂತೆ ಜೈ.
ಈ ನಮ್ ಜೊತೆ ಮಾತಾಡ್ಲಿಕ್ಕೆ ಈ ಗ್ರಾಮದ ಮತ್ತೋರ್ವ ಮುಖಂಡರು ಜೊತೆಗೆ ಆನಂದ್ ಸಿಂಗ್ ಅವರ ಅಪ್ಪಟ ಅಭಿಮಾನಿ ಆಗಿರ್ತಕ್ಕಂಥ ರಾಮಚಂದ್ರ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ರಾಮಚಂದ್ರಣ್ಣ ನಮಸ್ತೆ. ಆನಂದ್ ಸಿಂಗ್ ಅವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು, ಅವರ ಅಭಿಮಾನಿಗಳು ಕೂಡ. ಜೊತೆಗೆ ಈ ಈ ಗ್ರಾಮದಲ್ಲಿ ಏನಾದ್ರೂ ಅಭಿವೃದ್ಧಿ ಕಾರ್ಯಗಳಾಗಬೇಕಾದ್ರೆ ನಿಮ್ಮ ಎಲ್ಲಾ ಯಜಮಾನರ ಜೊತೆ ತಾವು ಕೂಡ ಬಂದು ಅನೇಕ ವಿಷಯಗಳನ್ನ ಆನಂದ್ ಸಿಂಗ್ ಅವರ ಜೊತೆ ಚರ್ಚೆ ಮಾಡ್ಕೊಳ್ತಾ ಗ್ರಾಮದ ಅಭಿವೃದ್ಧಿಗೆ, ಗ್ರಾಮದ ಒಳಿತಿಗೆ ತಾವೆಲ್ಲರೂ ಕೂಡ ಯಜಮಾನರುಗಳ ಜೊತೆ ತಾವು ಕೂಡ ಇದು ಮಾಡ್ತಕ್ಕಂಥದ್ದು. ಅವ್ರು ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಕೇಳಿದಾಗ ಯಾವೆಲ್ಲ ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ನಮ್ಮ ಬಾಸ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಅವ್ರ ಬಗ್ಗೆ ಹೇಳಕ ನಮಗೆ ಕಣ್ಣೀರು ಬರ್ತಾವ. ಯಾಕಂದ್ರೆ ಸಾಕಷ್ಟು ಬಾರಿ ನಾನು ಸಿದ್ಧಾರ್ಥ ಸಿಂಗ್ ಅವರ ಹಿಂದೆ ಗ್ರಾಮವಾಸ ಮಾಡಿದಾಗ ಸಾಕಷ್ಟು ಜನ ಬಡವರಿಗೆ, ರೋಗಸ್ಥರಿಗೆ ಎಷ್ಟೆಲ್ಲ ಹೆಲ್ಪ್ ಮಾಡ್ರ ಎಂಬುದು ನಾನು ಖುದ್ದು ಅವರು ಪಕ್ಕದಲ್ಲೇ ಆಪ್ತ ವಲಯದಲ್ಲೇ ನಾನು ಗುರ್ಸ್ಕೊಂಡಿದ್ದೀನಿ, ನಾನು ನೋಡಿದ್ದೀನಿ. ಯಾಕಂದ್ರೆ ಈಗ ಅಶ್ವಿನಿ ಕೆ ಎಸ್ ಅಂತಂದೇಳಿ ಗಾದಿಗನೂರಲ್ಲಿ ಒಂದು ಬಡ ವಿದ್ಯಾರ್ಥಿ ಸಿದ್ಧಾರ್ಥ ಸಿಂಗ್ ಗ್ರಾಮವಾಸದಾಗ ಹುಡುಗಿನ ಧಾರವಾಡಕ್ಕೆ ಕಳಿಸಿ ಓದಿಸಿ ಇವತ್ತು ಇದೇ ನಮ್ಮ ಹೊಸಪೇಟೆಯಲ್ಲಿ ನೀವು ಜಾಬ್ ಮಾಡ್ಬೇಕಂತಂದು ಹೇಳಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಅದು ಸಿದ್ಧಾರ್ಥ ಸಿಂಗ್ ಮಾತ್ರ. ಅದನ್ನು ನಾವು ಜೀವ ಇರೋವರೆಗೂ ಮರಿಬಾರ್ದು. ಆದ್ರೂ ನನಗೆ ಕಿಡ್ನಿ ವೈಫಲ್ಯ ಇತ್ತು. ನನ್ನ ಆ, ಉಡುಪಿಗೆಲ್ಲ ಕರ್ಕೊಂಡೋಗಿ ತೋರಿಸ್ಕೊಂಡು ನನಗೆ ಹಣ ಸಹಾಯ ಮಾಡಿದಂಥ ಏಕೈಕ ಏಕೈಕ ವ್ಯಕ್ತಿ ಅಂದ್ರೆ ಅದು ಆನಂದ್ ಸಿಂಗ್ ಸಾರ್ ಮಾತ್ರ. ಅದನ್ನ ನಮ್ಮೂರು ಗ್ರಾಮಸ್ಥರಲ್ಲ, ನಮ್ಮ ಅಕ್ಕಪಕ್ಕದ ವಿಜಯನಗರ ಕ್ಷೇತ್ರದಲ್ಲಿ ಆನಂದ್ ಸಿಂಗ್ ಅವ್ರು ಮಾಡಿರೋ ಕೆಲಸನ ಇನ್ನು ಜನ್ಮ ಇರೋವರೆಗೂ ಮರೆಯೋದಿಲ್ಲ. ಈಗ ಇತಿಹಾಸದಲ್ಲಿ ಶ್ರೀಕೃಷ್ಣ ದೇವರಾಯಿಂದ ವಿಜಯನಗರ ಏನೈತಲ್ಲ ಮತ್ತೆ ಮರುಕಳಿಸಿರ್ಬೇಕಂದ್ರೆ ಅದು ಆನಂದ್ ಸಿಂಗ್ ಸಾರ್ ಬಂದ್ಮೇಲೆನೆ ಇದು ಶಾಶ್ವತ.
ಈ ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಬಗ್ಗೆ ಬಂದಾಗ ನಿಮ್ಮ ಭಾಗದ ಬಹುದಿನದ ಕನಸು, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಇದನ್ನು ಯಾರೋ ರೈತರ ಬಗ್ಗೆ ಕಾಳಜಿ ಏನು ಮೊದ್ಲು ಇದ್ದಿಲ್ಲ. ನಮ್ದು ಎಂ ಪಿ ಪ್ರಕಾಶ್ ನಗರದವರೆಗೂ ಸಂಡ್ರ ಕ್ಷೇತ್ರಕ್ಕ ನಮ್ಮದು ಬರ್ತಾ ಇತ್ತು. ಯಾವಾಗ ಆನಂದ್ ಸಿಂಗ್ ಸಾರ್ ಫಸ್ಟ್ನೇ ಸಾರಿ ಎಲೆಕ್ಷನ್ ಗೆದ್ದ ಮೇಲೆ ಅವರು ಏನು ಹೇಳ್ತಿದ್ರು ಬಂದು ಒಬ್ಬರ ಹತ್ರ ಹೇಳಿದ್ರು ಕೂಡ ಅದನ್ನ ಏನ್ ಹೇಳಿದ್ರು ಅದನ್ನ ಅವರು ಕಾರ್ಯರೂಪವಾಗಿ ಮಾಡಿರೋದನ್ನ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಅದು ಆನಂದ್ ಸಿಂಗ್ ಸಾರ್ ಮಾತ್ರ. ಈಗ ಇದೇ ಎಮ್ ಎಲ್ ಎ, ಈಗ ಸ್ಥಳೀಯ ಎಮ್ ಎಲ್ ಎ ಗವಿಯಪ್ಪನವ್ರು ಅದಾರ, ಅವ್ರ ಹತ್ರ ಹೋಗ್ಬೇಕಂದ್ರ ನಾವು ಮಡಿವಾಳ್ರು. ಈಗ ನಮ್ಮದು ಏನನ್ನ ಕೆಲ್ಸ ಇದ್ನಪ್ಪ ಅಂದ್ರ ನಮ್ಮ ಮಡಿವಾಳ ಸಮಾಜದಾಗ ಎಷ್ಟು ಜನ ಅದೀವಿ ಅಷ್ಟು ಜನ ಹೋಗ್ಬೇಕು. ಅದೇ ಒಂದು ಊರಿನ ಸಮಸ್ಯೆ ಒಬ್ಬೇ ಮುಖಂಡರು ಹೋಗಿ ಆನಂದ್ ಸಿಂಗ್ ಸಾರ್ ತಕ್ ಮಾತಾಡಿದ್ರೆ ಅದನ್ನ ಸಾಯಂಕಾಲದೊಳಗ ಕ್ಲಿಯರ್ ಮಾಡಂತ ಏಕೈಕ ವ್ಯಕ್ತಿ ದಮ್ಮಿರೋದು ಅದು ವಿಜಯನಗರ ಜಿಲ್ಲೆಯ ರೂವಾರಿಯಾಗಿರ್ತಕ್ಕಂಥ ಆನಂದ್ ಸಿಂಗ್ ಅವ್ರಿಗೆ ಮಾತ್ರ.
ಈಗ ಆನಂದ್ ಸಿಂಗ್ ರವರು ಅಧಿಕಾರದಲ್ಲಿಲ್ಲ, ಅವರ ಪುತ್ರ ಎಲೆಕ್ಷನ್ ಅಲ್ಲಿ ಸೋತ್ರು. ಈಗ ಅವರ ಇಲ್ಲದಿರುವಿಕೆ ಈ ಕ್ಷೇತ್ರದಲ್ಲಿ ಯಾವ ರೀತಿಯಲ್ಲಿ ನೀವು ನಿಮಗೊಂದು ಅನುಭವ ಆಗ್ತಾ ಇದೆ, ಏನ್ ಅನಿಸ್ತಾ ಇದೆ?
ಈಗ ಪುನೀತ್ ರಾಜ್ಕುಮಾರನ್ ಕಳ್ಕೊಂಡು ಏನು ಬೇಸರದಾಗ ಅದೀವಲ್ಲ, ಅದೇ ತರದಾಗ ನಾವು ಈಗ ಇರೋದು. ಐದು ವರ್ಷ ತಂದೆ ತಾಯಿಯಿಂದ ಮಕ್ಳು ಏನಿದೀವಲ್ಲ ಆ ತರ ಆಗಿದೆ ನಮ್ದು ವಿಜಯನಗರ ಜಿಲ್ಲೆಯಾಗ.
ಈಗ ಅವಕಾಶ ಅಂತ ಬಂದ್ರೆ, ಅಂದ್ರೆ ಈಗ ಅವಕಾಶ ಅಂತ ಬಂದ್ರೆ ನಿಮ್ಮ ನಿಲುವು ಏನಾಗುತ್ತೆ ಅಂದ್ರೆ, ಆನಂದ್ ಸಿಂಗ್ ಅವ್ರ ಕನಸೈತೆ ಏನಂತ ಹೇಳಿದ್ರೆ, ನಾನ್ ನಾಲ್ಕು ಬಾರಿ ಶಾಸಕನಾಗಿದ್ದೀನಿ, ಎರಡು ಬಾರಿ ಸಚಿವನಾಗಿದ್ದೀನಿ, ಹದಿನೈದು ವರ್ಷಗಳ ಕಾಲ ವಿಜಯನಗರ ಕ್ಷೇತ್ರದ ಜನತೆಗೆ ನನ್ನ ಸೇವೆಯನ್ನು ಸಲ್ಲಿಸಿದ್ದೀನಿ, ನಾನು ವಿರಮಿಸ್ತೀನಿ, ಅಂದ್ರೆ ವಿಶ್ರಾಂತಿ ಪಡಿತೀನಿ, ನನ್ನ ಮಗನಿಗೆ ನನ್ನ ಜವಾಬ್ದಾರಿನ ಕೊಡ್ತೀನಿ ಅಂತ ಹೇಳಿ ಅವರ ಹೆಗಲ ಮೇಲೆ ಇರ್ತಕ್ಕಂಥ ವಿಜಯನಗರ ಕ್ಷೇತ್ರದ ಒಟ್ಟಾರೆ ಜವಾಬ್ದಾರಿಯನ್ನ ತನ್ನ ಮಗ ಆಗಿರ್ತಕ್ಕಂಥ ಸಿದ್ಧಾರ್ಥ ಸಿಂಗ್ ಅವ್ರ ಮೇಲೆ ಹಾಕ್ತಕ್ಕಂಥದ್ದು ಆಯ್ತು. ಸೊ ಈಗ ಆ ಮುಂದಿನ ಒಂದು ವಿಚಾರಗಳು ಅಂತ ಬಂದಾಗ ತಮ್ಮ ನಿಲುವೇನಾಗಿರ್ತದೆ?
ನಾವು ಪಕ್ಷ ಅಂತ ನೋಡೋದಲ್ಲ, ನಾವು ವ್ಯಕ್ತಿ ನೋಡ್ತಾ ಇರೋದು. ಸಿದ್ಧಾರ್ಥ್ ಸಿಂಗು, ಆನಂದ್ ಸಿಂಗು ಇವ್ರು ಏನದಾರಲ್ಲ, ಅವ್ರು ಯಾವ ಪಕ್ಷದಾಗನ ಇರಲಿ, ನಮಗೆ ಕಾಂಗ್ರೆಸ್ಸು ಬಿ ಜೆ ಪಿ ಅದೆಲ್ಲ ಪಕ್ಷ ನೆಕ್ಸ್ಟ್. ಅವ್ರ ನಿಲುವೇನಂದ್ರ ನಮ್ದು ಅವರೇ ಬರ್ಬೇಕು ಮುಂದೆ. ಯಾವ ಪಕ್ಷದಾಗನೇ ಇರಲ್ಲ, ಪಕ್ಷ ಅಂತ ಏನಿಲ್ಲ, ಅವ್ರು ಯಾವ್ದಕ್ಕೆ ಹೋದ್ರೆ ಅವ್ರ ಹಿಂದೆ ಹೋಗಕ್ ನಾವು ಸದಾ ಸಿದ್ಧ.
ತಂದೆ ತಾಯಿ ಇಲ್ಲ ಇಲ್ಲದ ಒಬ್ಬ ತಬ್ಬಲಿಗೆ ತಂದೆ ತಾಯಿಯ ರೂಪದಲ್ಲಿ ಸಿಕ್ಕಾಗ ಆ ಮಗುವಿಗೆ ಆಗ್ತಕ್ಕಂಥ, ತಬ್ಬಲಿಗೆ ಆಗ್ತಕ್ಕಂಥ ಆನಂದ ಯಾವ ರೀತಿಯಲ್ಲಿತ್ತು? ಕರ ಸತತ ಬರಗಾಲದಿಂದ ಬರಗೆಟ್ಟಿರ್ತಕ್ಕಂಥ ಈ ಒಂದು ಗುಂಡ್ಲುದ್ದಿಗೇರಿ ಗ್ರಾಮದ ಈ ಒಂದು ಬಣಗುಟ್ಟಿದ್ದ ಬರಗೆಟ್ಟಿರ್ತಕ್ಕಂಥ ಮತ್ತು ಒಣಗಿದಂತ ಕೆರೆಗೆ ಒಂದು ಕೆರೆಗೆ ನೀರು ತುಂಬಿಸುವಂತಹ ಏತ ನೀರಾವರಿ ಯೋಜನೆಯನ್ನ ಜಾರಿಗೆ ತರೋದ್ರ ಮೂಲಕ ಆನಂದ್ ಸಿಂಗ್ ರವರು ಈ ಭಾಗದ ರೈತರ ಮೊಗದಲ್ಲಿ, ಈ ಭಾಗದ ಎಲ್ಲ ಸಾರ್ವಜನಿಕರಲ್ಲಿ ಒಂದು ಮಂದಹಾಸವನ್ನ ಮೂಡುವಂತೆ ಮಾಡಿದ್ದಾರೆ. ಅನೇಕ ಜನ ಜಾನುವಾರುಗಳು ಮೇವಿಲ್ಲದೆ ನೀರಿಲ್ಲದೆ ಸತ್ತಿರ್ತಕ್ಕಂಥ ಉದಾಹರಣೆಗಳಿದ್ದವು. ಅದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ನಾವು ಅನುಭವಿಸ್ಕೊಂತ ಬರ್ತಾ ಇದ್ದೀವಿ. ಆದ್ರೆ ಯಾವಾಗ ಆನಂದ್ ಸಿಂಗ್ ರವರು ಇದನ್ನ ಬರೋಬ್ಬರಿ ಇನ್ನೂರ ನಲವತ್ಮೂರು ಕೋಟಿಗಳ ರೂಪಾಯಿಗಳ ಅನುದಾನದಲ್ಲಿ ಕೆರೆಗೆ ನೀರು ತುಂಬಿಸುವಂತ ಏತ ನೀರಾವರಿಗೆ ಕೈ ಹಾಕಿದ್ರು, ಆ ಯೋಜನೆ ಸಕ್ಸಸ್ ಆಯ್ತು, ನಮ್ಮ ಕೆರೆಗೆ ನೀರು ಬಂತು. ಅಂದ್ರೆ ಈ ಒಂದು ಗಂಗೆ ಮಾತೆ ಆಶೀರ್ವಾದ ಇಲ್ಲದೆ ನಾವೇನು ಮಾಡ್ಲಿಕ್ಕೆ ಆಗುದಿಲ್ಲ. ಬೆಳಿಗ್ಗೆ ಎದ್ದಾಗಿನಿಂದ ಹಿಡಿದು ನಾವು ಮಲಗೋವರೆಗೂ ಕೂಡ ಗಂಗೆ ಅಂದ್ರೆ ನೀರಿಲ್ಲದೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಈ ಒಂದು ಕೆರೆಗೆ ನೀರು ಬಂದಿರತಕ್ಕಂಥದ್ದು ನಿಜವಾಗ್ಲೂ ನಮ್ಮ ಭಾಗದ ಪುಣ್ಯವೇ ಸರಿ. ಇಂಥ ಸವಾಲಿನ ಕೆಲಸಗಳನ್ನ, ಸವಾಲಿನ ಯೋಜನೆಗಳನ್ನ ಯಾರಾದ್ರೂ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಆನಂದ್ ಸಿಂಗ್ ಅಂತಕ್ಕಂಥ ಒಂದು ದೈತ್ಯ ಶಕ್ತಿಯಿಂದನೇ ಸಾಧ್ಯ ಹೊರತು ಬೇರೆ ಯಾರಿಂದಲೂ ಕೂಡ ಆಗೋದಿಲ್ಲ. ಅವರ ಒಂದು ಈ ಕಾರ್ಯ ನಮ್ಮ ಗುಂಡ್ಲುದ್ದಿಗೇರಿ ಗ್ರಾಮ ಇರೋವರೆಗೂ ಕೂಡ ಇರ್ತದೆ. ಮುಂದಿನ ಹತ್ತಾರು ತಲೆಮಾರುಗಳಿಗೂ ಕೂಡ ಆನಂದ್ ಸಿಂಗ್ ರವರ ಈ ಕಾರ್ಯ ಅಜರಾಮವಾಗಿ ಇರ್ತದೆ. ಇಂತಹ ಕಾರ್ಯ ಮಾಡಿರ್ತಕ್ಕಂಥ ಆನಂದ್ ಸಿಂಗ್ ರವರ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ದೇವರ ಅನುಗ್ರಹ ಅವರ ಮೇಲೆ ಇರಬೇಕು. ಅವರ ಆಸೆಯಂತೆ ಅವರ ಪುತ್ರ ಆಗಿರ್ತಕ್ಕಂಥ ಸಿದ್ಧಾರ್ಥ್ ಸಿಂಗ್ ರವರು ಈ ಭಾಗದ ಎಂ ಎಲ್ ಎ ಆಗಿ ಮತ್ತಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿ. ಕೆರೆಯಿಂದ ನೇರವಾಗಿ ಹೊಲಗದ್ದೆಗಳಿಗೆ ನೀರು ಹರಿಸುವಂತ ಕಾರ್ಯಕ್ಕೆ ಅವರು ಮುಂದಾಗಲಿ. ಅವರಿಲ್ಲದಂತಹ ವಿಜಯನಗರ ಕ್ಷೇತ್ರ ಅನಾಥವಾಗಿದೆ, ತಬ್ಬಲಿಯಾಗಿದೆ, ಅಭಿವೃದ್ಧಿಯಲ್ಲಿ ಹತ್ತು ವರ್ಷಕ್ಕೆ ಹಿಂದೆ ಹೋಗಿದೆ. ಇಂಥ ಕೆಲಸ ಆಗ್ಬಾರ್ದು. ಮುಂದಿನ ಬಾರಿ ಅವರೇ ನಮ್ಮ ಭಾಗದ ಶಾಸಕರಾಗ್ತಾರೆ, ಅವರ ಮೂಲಕ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೇವೆ. ಹುಟ್ಟಹಬ್ಬದ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಅಷ್ಟೈರ್ಯಗಳು ಬರಲಿ, ಆರೋಗ್ಯ ಸಂಪತ್ತು ಆ ದೇವರು ಕರುಣಿಸಲಿ, ಸಾರ್ವಜನಿಕರ ಸೇವೆಯಲ್ಲಿ ಅವರ ಸೇವೆ ನಿರಂತರವಾಗಿರಲಿ ಅಂತಕ್ಕಂಥ ಆಶಯವನ್ನ, ಆಶೀರ್ವಾದವನ್ನ ಗುಂಡ್ಲುದ್ದಿಗೇರಿ ಭಾಗದಲ್ಲಿರ್ತಕ್ಕಂಥ ಅನೇಕ ಮುಖಂಡರು ಮತ್ತು ರೈತರು ಹೇಳಿದ್ದಾರೆ. ಅವರಿಗೆ ಆನಂದ್ ಸಿಂಗ್ ಆರ್ಮಿ ತಂಡ ಹೃದಯಪೂರ್ವಕವಾಗಿ ನಮನಗಳನ್ನ ಸಲ್ಲಿಸ್ತದೆ. Thank you very much sir ನಿಮ್ಗೆಲ್ಲ.
ಆನಂದ್ ಸಿಂಗಿಗೆ, ಆನಂದ್ ಸಿಂಗಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಆನಂದ್ ಸಿಂಗ್ ಸರ್.
ಶುಭಾಶಯಗಳು.